ಲೋಕಸಭೆಯಲ್ಲಿ ಪ್ರತಿಧ್ವನಿಸಿದೆ ನಮ್ಮ ಮೆಟ್ರೋ ದರ ಏರಿಕೆ. ದರ ಏರಿಕೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಸಂಸದ ತೇಜಸ್ವಿ ಸೂರ್ಯ. ನೋಡಿ, ಕೇವಲ ರಾಜ್ಯ ಅಷ್ಟೇ ಅಲ್ಲ, ದೆಹಲಿಯಲ್ಲೂ ಕೂಡ ಲೋಕಸಭೆಯಲ್ಲಿ ನಮ್ಮ ಮೆಟ್ರೋ ದರ ಏರಿಕೆಯ ವಿಚಾರ ಪ್ರತಿಧ್ವನಿಸಿದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಪ್ರಸ್ತಾಪ ಮಾಡಿದ್ದಾರೆ. ಬೆಲೆ ಏರಿಕೆಯಿಂದಾಗಿ ಮಧ್ಯಮ ವರ್ಗದ ಮೇಲೆ ಗಂಭೀರ ಪರಿಣಾಮ ಬೀರ್ತಾ ಇದೆ. ಕಡಿಮೆ ಅಂತರದ ಪ್ರಯಾಣ ಮಾಡುವವರಿಗೂ ಶೇಕಡಾ ನೂರರಷ್ಟು ಏರಿಕೆ ಮಾಡಲಾಗಿದೆ. ಮೆಟ್ರೋ ಸಂಪರ್ಕ ಇರುವ ನಗರಗಳ ಪೈಕಿ ಬೆಂಗಳೂರಿನಲ್ಲೇ ದುಬಾರಿ ಇದು. ಸಾಮಾನ್ಯ ಜನರ ಕೈಗೆಟುಕುವಂತೆ ಟಿಕೆಟ್ ದರ ನಿಗದಿ ಮಾಡಿ ಅಂತ ಒತ್ತಾಯ ಮಾಡಿದ್ದಾರೆ. ಶೂನ್ಯ ವೇಳೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ. ಲೋಕಸಭೆಯಲ್ಲೂ ಕೂಡ ಬೆಂಗಳೂರಿನ ನಮ್ಮ ಮೆಟ್ರೋ ಪ್ರಯಾಣ ದರ ಏನಕ್ಕೆ ಏರಿಕೆಯಾಗಿದೆ, ಆ ವಿಚಾರ ಅಲ್ಲಿ ಪ್ರಸ್ತಾಪ ಆಯಿತು. ಯಾಕಂದರೆ ಹೌದು, ಬಹಳ ವಿರೋಧ ವ್ಯಕ್ತವಾಗ್ತಾ ಇದೆ ಜನಸಾಮಾನ್ಯರಿಂದಲೂ ಕೂಡ. ಯಾಕಂದರೆ ಮಿನಿಮಮ್ ಹತ್ತು ರೂಪಾಯಿ, ಮ್ಯಾಕ್ಸಿಮಮ್ ತೊಂಬತ್ತು ರೂಪಾಯಿ ಇದೆ. ನಾವು ಕೊನೆ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ತೊಂಬತ್ತು ರೂಪಾಯಿ ಕೊಡ್ಬೇಕು. ಬಿ ಎಮ್ ಟಿ ಸಿ ಬಸ್ಸೇ ಬೆಟರ್. ಈಗ ಒನ್ ಟು ಡಬಲ್ ರೇಟ್ ಆಗಿದೆ. ಪ್ರಯಾಣಿಕರು ಕೂಡ ಆಕ್ರೋಶ ಹೊರ ಹಾಕ್ತಾ ಇದ್ರು. ಲೋಕಸಭೆಯಲ್ಲೂ ಕೂಡ ಇದರ ಬಗ್ಗೆ ಗಮನವನ್ನು ಸೆಳೆದಿದ್ದಾರೆ. ಕೂಡಲೇ ದರವನ್ನು ಕಡಿಮೆ ಮಾಡಬೇಕು, ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ ಇದು ಹೊರೆಯಾಗ್ತಿದೆ ಅಂತೇಳಿ ಸಂಸದ ತೇಜಸ್ವಿ ಸೂರ್ಯ ಅಲ್ಲಿ ಸ್ಪೀಕರ್ ಅವರ ಗಮನಕ್ಕೆ ತಂದರು ಇದನ್ನ. ಯಾಕಂದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಅದಕ್ಕೆ ಅಂತಿಮವಾಗಿ ಫೈನಲ್ ಆಗಿದ್ದು, ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಕಳಿಸಿದ ಮೇಲೆ.
Speaker, sir, the state government of Karnataka recently requested to constitute a fare fixation committee to review the prices of the Bengaluru metro. And this fare fixation committee has come up with a proposal, metro prices, the ticket prices of the Bengaluru metro, and in some instances more than one hundred percent uh, rise in the metro ticket prices has been taken place. This has greatly impacted the middle class of Bengaluru city who use metro as a means of communi- uh, transportation every single day to work and uh, college education purposes. This has made Bengaluru metro the most expensive metro in the country. My request uh, through you to uh, the concerned authority, Speaker sir, is to immediately review the anomalies in the Fare Fixation Committee report and rationalize the pricing of the ticket prices of Bengaluru Metro so that the poor, the common people, the middle class people can afford.
Thank you. Shri Rahul Kaswanji, लेकिन सुन लीजिए राहुल का।
Sir.
Speaker sir, the state government of Karnataka recently